ಮರ್ಯಾದೆಯ ಪುರುಷೋತ್ತಮನೆನಿಸಿಕೊಂಡ ಶ್ರೀರಾಮ ಇಂದಿಗೂ ನಮಗೆ ಆದರ್ಶ ವ್ಯಕ್ತಿ. ನಾವು ಹೇಗಿರಬೇಕು, ನಮ್ಮ ಜೀವನ ಹೇಗಿರಬೇಕು ಎಂಬುದನ್ನು ನಾವು ರಾಮನಿಂದ ಕಲಿಯಬೇಕು. ಶ್ರೀರಾಮನಲ್ಲಿದ್ದ ಗುಣಗಳಾವವು, ನಾವು ಶ್ರೀರಾಮನ ಯಾವೆಲ್ಲ ಗುಣಗಳನ್ನು ನಮ್ಮಲ್ಲಿ ಅಳವಡಿಸಿಕೊಳ್ಳಬೇಕು ಎಂಬುದರ ವಿಷಯ ಇಲ್ಲಿದೆ. ಉತ್ತಮನಾದವನು ಅಂದರೆ ಒಳ್ಳೆಯ ಕೆಲಸಗಳನ್ನು ಮಾಡಿದವನು ಸಮಾಜದಲ್ಲಿ ಒಳ್ಳೆಯ ಸ್ಥಾನವನ್ನು ಪಡೆದುಕೊಳ್ಳುತ್ತಾನೆ. ಒಬ್ಬ ವ್ಯಕ್ತಿಯ ಒಳ್ಳೆಯ ಕಾರ್ಯಗಳು ಮತ್ತು ಉತ್ತಮ ನಡತೆ ಮಾತ್ರ ಅವನನ್ನು ಇತರರಿಂದ ಭಿನ್ನವಾಗಿಸುತ್ತದೆ. ಮರ್ಯಾದಾ ಪುರುಷೋತ್ತಮ ಮತ್ತು ಸನಾತನ ಧರ್ಮದ ಆರಾಧಕನಾದ ಶ್ರೀ ಭಗವಾನ್ ರಾಮನಲ್ಲಿ ನಾವು ಕಲಿತುಕೊಳ್ಳಬೇಕಾದ ಅನೇಕ ಉತ್ತಮ ಗುಣಗಳಿದ್ದವು. ಅದನ್ನು ಕಲಿಯುವ ಮೂಲಕ ನಿಮ್ಮ ಜೀವನವನ್ನು ಯಶಸ್ವಿಗೊಳಿಸಬಹುದು. ಹದಿನಾಲ್ಕು ವರ್ಷಗಳ ವನವಾಸವನ್ನು ಕಳೆದ ನಂತರವೂ ಅವರು ಘನತೆ, ದಯೆ, ಸತ್ಯ, ಕರುಣೆ ಮತ್ತು ಧರ್ಮದಂಥ ನಡವಳಿಕೆಯನ್ನು ತ್ಯಜಿಸಲಿಲ್ಲ. ಈ ಕಾರಣದಿಂದಾಗಿ ಅವರನ್ನು ಅತ್ಯುತ್ತಮ ರಾಜ ಎಂದು ಕರೆಯಲಾಯಿತು. ನೀವು ಸಹ ನಿಮ್ಮ ಜೀವನದಲ್ಲಿ ಭಗವಾನ್ ಶ್ರೀರಾಮನ ಏಳು ಗುಣಗಳನ್ನು ಅಳವಡಿಸಿಕೊಳ್ಳಬಹುದು. ಆ ಗುಣಗಳು ಯಾವ್ಯಾವು? ಫಸ್ಟ್ ಒನ್, ತಾಳ್ಮೆ ಮತ್ತು ಸಹನೆ. ಶ್ರೀ ಭಗವಾನ್ ರಾಮನ ಏಳು ಗುಣಗಳಲ್ಲಿ ಪ್ರಮುಖ ಗುಣವೆಂದರೆ ತಾಳ್ಮೆ ಮತ್ತು ಸಹಿಷ್ಣುತೆ. ಏನನ್ನಾದರೂ ಬೇಗನೆ ಸಾಧಿಸಬೇಕೆಂಬ ತುಡಿತವು ಪ್ರತಿ ಬಾರಿಯೂ ಕೆಲಸವನ್ನು ಕೆಡಿಸಬಹುದು. ನಿಮ್ಮಲ್ಲಿ ತಾಳ್ಮೆ ಮತ್ತು ಸಹನೆ ಇದ್ದರೆ ಅದು ನಿಮ್ಮನ್ನು ಯಶಸ್ವಿಯಾಗಿಸಬಹುದು. ಸೆಕೆಂಡ್ ಒನ್, ದಯೆ. ಶ್ರೀರಾಮ ಭಗವಾನನಂತೆ ಭಗವಾನ್ ಶ್ರೀರಾಮನಂತೆ ಪ್ರತಿಯೊಬ್ಬ ವ್ಯಕ್ತಿಯು ಮಾನವರು ಮತ್ತು ಪ್ರಾಣಿಗಳ ಬಗ್ಗೆ ದಯೆ ಭಾವನೆಯನ್ನು ಹೊಂದಿರಬೇಕು. ಈ ಗುಣವು ಸಮಾಜದಲ್ಲಿ ನಿಮ್ಮನ್ನು ವ್ಯಕ್ತಿತ್ವವನ್ನು ಸಮಾಜದಲ್ಲಿ ನಿಮ್ಮ ವ್ಯಕ್ತಿತ್ವವನ್ನು ಅಭಿವೃದ್ಧಿಪಡಿಸುತ್ತದೆ. ರಾಮನು ಪ್ರತಿಯೊಂದು ಜೀವಿಗಳನ್ನು ಗೌರವಿಸುತ್ತಿದ್ದನು. ಥರ್ಡ್ ಒನ್, ನಾಯಕತ್ವ ಸಾಮರ್ಥ್ಯ. ಭಗವಾನ್ ಶ್ರೀರಾಮನು ರಾಜನಾಗಿದ್ದರೂ ಮತ್ತು ನುರಿತ ವ್ಯವಸ್ಥಾಪಕನಾಗಿದ್ದರೂ ಎಲ್ಲರನ್ನ ತನ್ನವರೆಂದು ತಿಳಿದುಕೊಂಡಿದ್ದನು. ಎಲ್ಲರಲ್ಲೂ ಒಬ್ಬನಾಗಿರಲು ಬಯಸುತ್ತಿದ್ದನು. ಈ ಗುಣದಿಂದಾಗಿಯೇ ಸಮುದ್ರದಲ್ಲೂ ಕ ಈ ಗುಣದಿಂದಾಗಿಯೇ ಸಮುದ್ರದಲ್ಲೂ ಕಪಿಗಳೊಂದಿಗೆ ಕಪಿಗಳೊಂದಿಗೆ ಕಲ್ಲುಗಳಿಂದ ಸೇತುವೆ ನಿರ್ಮಿಸಲು ಸಾಧ್ಯವಾಯಿತು. ಫೋರ್ತ್ ಒನ್, ಆದರ್ಶ ಸಹೋದರ. ಅಣ್ಣ ತಂಗಿಯರ ನಡುವೆ ಜಗಳ ನಡೆಯುವುದು ಸಹಜ. ಜಗಳಗಳ ನಂತರವೂ ಸಹೋದರ ಸಹೋದರಿಯರ ನಡುವೆ ಪರಸ್ಪರ ಪ್ರೀತಿ ಇರಬೇಕು. ಈ ಗುಣವನ್ನು ಶ್ರೀರಾಮನಿಂದ ಕಲಿಯಬೇಕು. ತನ್ನ ಸಹೋದರರ ಕಡೆಗೆ ಅವನ ಸಮರ್ಪಣೆ ಮತ್ತು ತ್ಯಾಗ ಅವನನ್ನು ಆದರ್ಶ ಸಹೋದರನನ್ನಾಗಿ ಮಾಡುತ್ತದೆ. ಫಿಫ್ತ್ ಒನ್, ಶ್ರೀರಾಮನೊಂದಿಗೆ ಸ್ನೇಹದ ಗುಣವನ್ನು ಪ್ರತಿಯೊಬ್ಬರೂ ಅಳವಡಿಸಿಕೊಳ್ಬೇಕು. ಏಕೆಂದರೆ ಶ್ರೀರಾಮನು ಸಹ ಸ್ನೇಹ ಸಂಬಂಧವನ್ನು ಮನಪೂರ್ವಕವಾಗಿ ಕಾಪಾಡಿಕೊಂಡಿದ್ದನು. ಅವನ ಆತ್ಮೀಯ ಸ್ನೇಹಿತನಾದ ಕೇವತ್, ಸುಗ್ರೀವ, ನಿಷದ್ ರಾಜ ಮತ್ತು ವಿಭೀಷಣ ಇವರೊಂದಿಗೆ ಶ್ರೀರಾಮನು ಸ್ನೇಹವನ್ನು ಕಾಪಾಡಿಕೊಳ್ಳಲು ಅನೇಕ ತೊಂದರೆಗಳನ್ನು ಎದುರಿಸಿದನು.
ಸಿಕ್ಸ್ತ್ ಒನ್, ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲಿ ಭಗವಾನ್ ಶ್ರೀರಾಮನ ದೃಢ ನಿರ್ಧಾರ ತೆಗೆದುಕೊಳ್ಳುವ ಗುಣಗಳನ್ನು ಅಳವಡಿಸಿಕೊಳ್ಳಬೇಕು. ಬಲವಾದ ನಿರ್ಧಾರವನ್ನು ಹೊಂದಿರುವ ವ್ಯಕ್ತಿಯು ಯಾವಾಗಲೂ ತನ್ನ ಜೀವನದಲ್ಲಿ ಯಶಸ್ವಿ ಸಾಧಿಸುತ್ತಾನೆ. ಸೆವೆಂತ್ ಒನ್, ಪ್ರತಿಯೊಬ್ಬ ವ್ಯಕ್ತಿಯು ರಾಮನಂತೆ ಸದ್ಗುಣವಂತನಾಗಿರಬೇಕು. ಅವರ ಉತ್ತಮ ನಡತೆಯಿಂದಾಗಿ ಅವರನ್ನು ಮರ್ಯಾದಾ ಪುರುಷೋತ್ತಮ ಎಂದು ಕರೆಯಲಾಗುತ್ತದೆ. ನಿಮ್ಮ ಉತ್ತಮ ನಡವಳಿಕೆ ಮತ್ತು ವ್ಯಕ್ತಿತ್ವವು ಯಶಸ್ಸಿನ ಹಾದಿಯಲ್ಲಿ ಮುಂದುವರಿಯಲು ಮಾತ್ರ ನಿಮಗೆ ಸಹಾಯ ಮಾಡುತ್ತದೆ. ನಮಸ್ಕಾರ.